Good morning, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ನೋಡಿ, ಎರಡು ಕಪ್ಪು ನಮ್ಮ ಮನೆಯವ್ರಿಗೂ ನನಗೂ ಟೀ ಮಾಡ್ಕೊಂಡೆ. ನೋಡಿ ಇವಾಗ ಬಾಗಿಲೆಲ್ಲ ತೊಳೆದು rangoli ಈ ಥರ ಹಾಕಿ ಅರಿಶಿನ ಕುಂಕುಮ ಇಟ್ಟು ನೋಡಿ ಈ ಥರ rangoli ಹಾಕಿದ್ದೀನಿ, ಹೂವನೂ ಇಟ್ಟಿದ್ದೀನಿ. ನಮ್ಮ ಮನೆಯವರು ಪೂಜೆ ಕೂಡ ಮಾಡಿದರು. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತು ಟೊಮಾಟೊ ಬಾತ್ ಮಾಡಬೇಕು ಅಂತ ನೋಡಿ ಮೂರು ಟೊಮಾಟೊ ಹಣ್ಣು ಹೆಚ್ಕೊಂಡಿದ್ದೀನಿ, ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಚಕ್ಕೆ, ಒಂದು ಲಾ ಎರಡು ಲವಂಗ, ಒಂದು ಏಲಕ್ಕಿ, ಜೀರಿಗೆ, ಸಾಸಿವೆ, ಬೆಲ್ಲ, ಒಂದು ನೀರುಳ್ಳಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಧನಿಯಾ ಪೌಡ್ರ್ ಸ್ವಲ್ಪ ತೊಗೊಂಡಿದ್ದೀನಿ ನೋಡಿ ನಾನು. ನೋಡಿ ಇವಾಗ ಬನ್ನಿ ಮಾಡೋಣ. ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂದು ಸ್ಪೂನು. ಇವಾಗ ಸಾಸಿವೆ ಹಾಕಿದೆ, ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ನೋಡಿ ಇವಾಗ ನೀರುಳ್ಳಿ ಹೆಚ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ ನಾನು ಇವಾಗ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ನೋಡಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಯ್ದಿದೆ ಎಣ್ಣೆ. ನೋಡಿ ಇವಾಗ ಟೊಮಾಟೊ ಹಣ್ಣು ಹಾಕ್ತಾಯಿದ್ದೀನಿ ನಾನು. ನೋಡಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದು ನಿಮಿಷ ಬೇಯಿಸ್ಕೊಳ್ಳಿ ಎಣ್ಣೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಟೊಮಾಟೊ ಹಣ್ಣಲ್ಲಿ ನೀರಿರುತ್ತಲ್ವ, ಹಾಗಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ಹೊತ್ತಲ್ಲ, ಒಂದು ನಿಮಿಷ ಆದರೆ ಸಾಕು. ನೋಡಿ ಇವಾಗ ಅರ್ಶ್ ಏಲಕ್ಕಿ, ಲವಂಗ, ಚಕ್ಕೆ ಹಾಕ್ತಾಯಿದ್ದೀನಿ ನಾನು ಹಾಗೆ. ನೋಡಿ ಅರಿಶಿನ ಪುಡಿ, ಧನಿಯಾ ಪೌಡ್ರು, ಖಾರ ಪುಡಿ ಮೂರು, ಆಮೇಲೆ ಬೆಲ್ಲನೂ ಇದೆ ಅಲ್ಲೇ ಹಾಕ್ತಾಯಿದ್ದೀನಿ ನೋಡಿ ಎಲ್ಲ ನಾನು ಇವಾಗ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ ಹಾಕಿದ ಮೇಲೆ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅದು ಎಣ್ಣೆಯಲ್ಲಿ. ನೋಡಿ ಇವಾಗ ಮಿಕ್ಸ್ ಮಾಡ್ಕೊಳ್ಳಿ, ಹಾಕಿದ ಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ, ಖಾರ ಪುಡಿ ಅದು ತಟ್ಟೆಗೆ ಹತ್ತಿತ್ತು, ಹಾಗಾಗಿ ನೋಡಿ ಹಾಕ್ತಾಯಿದ್ದೀನಿ ಸ್ವಲ್ಪ ನೀರು ಹಾಕಿ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ನೋಡಿ, ನಾನು ಇಬ್ಬರಿಗೆ ಆಗೋವಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ. ನೋಡಿ, ಆ ಪ್ರಮಾಣದಲ್ಲಿ ಅಕ್ಕಿ ತೊಗೊಂಡಿನಿ ನಾನು. ಇವಾಗ ತೊಳ್ಕೊಂಬಂದು ಸಿಗ್ತೀನಿ ನಿಮಗೆ. ನೋಡಿ, ಇವಾಗ ತೊಳ್ಕೊಂಬಂದೆ ನಾನು, ಹಾಕ್ತಾಯಿದ್ದೀನಿ ನೋಡಿ. ನೀವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀರ, ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕಿ. ಹಾಗಾದರೆ ತುಂಬ ಸ್ಮೂತು ಇರುತ್ತೆ, ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಅಕ್ಕಿ ತೊಳೆದು ಹಾಕಿದ್ದೀನಿ ನಾನು. ಸೋನಾ ಮಸೂರಿ ಅಕ್ಕಿ ಇದು. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿದ ಮೇಲೆ ಒಂದು ಲೈಕ್ ಕೊಡಿ. ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಾಕಿದ ಮೇಲೆ ತುಂಬ ಸುಡ್ತಾಯಿತ್ತು, ಹಾಗೆ ಮಸಿ ಬಟ್ಟೆ ತೊಗೊಂಡಿದ್ದೀನಿ ನಾನು, ಸ್ಪೂನ್ ಸುಡ್ತಾಯಿತ್ತು. ಹಾಗಾಗಿ ನೋಡಿ, ನಾನು ಇಬ್ಬರಿಗೆ ಮಾಡ್ತಿರೋದು. ನೀವು ಎಷ್ಟು ಜನ ಇದ್ದೀರ ಅದ್ರ ಮೇಲೆ ಅಕ್ಕಿ ಆಮೇಲೆ ಟೊಮೆಟೊ ಹಣ್ಣು ಅದನ್ನೆಲ್ಲ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣ ತೊಗೊಳ್ಳಿ ಅಷ್ಟೇ. ನೋಡಿ, ಇವಾಗ ಲಾಸ್ಟಲ್ಲಿ ನಾನು ಟೇಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಆಲ್ರೆಡಿ ಬೆಲ್ಲನೂ ಹಾಕಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಿದೆ. ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಹಾಗೆ ನೀರು ಹಾಕ್ತಾಯಿದ್ದೀನಿ, ನಿಮಗೆ ತೋರಿಸಿಲ್ಲ. ನೀವು ಯಾವ ಗ್ಲಾಸಿಂದ ನೀರು ತಗೋ ಅಕ್ಕಿ ತೊಗೊಂಡಿರ್ತೀರ ಆ ಗ್ಲಾಸಿಂದ ನೀರು ಹಾಕಿ. ಒಂದು ಗ್ಲಾಸ್ ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕಿ ಚೆನ್ನಾಗಿರುತ್ತೆ. ನಾನು ಹಾಗೆ ಹಾಕ್ತಾಯಿದ್ದೀನಿ, ತೋರಿಸ್ತಿಲ್ಲ ನಿಮಗೆ, ಸ್ಕಿಪ್ ಮಾಡಿದ್ದೀನಿ. ಇವಾಗ ಬನ್ನಿ, ಮೂರು ವಿಶಿಲ್ ಹಾ ಕೂಗಿಸ್ಕೊಳೋಣ ಬನ್ನಿ. ಇವಾಗ ರೈಸ್ ರೆಡಿ ಆಯಿತು ನೋಡಿ. ಇವಾಗ ಬಿಸಿ ಬಿಸಿ Tomato bath ರೆಡಿಯಾಗಿದೆ ನೋಡಿ. ಪಾತ್ರೆ ಎಲ್ಲ ತುಂಬ ಸುಡ್ತಾ ಇದೆ, ಕುಕ್ಕರು. ನೋಡಿ, ಬಿಸಿ ಬಿಸಿ Tomato bath ರೈಸ್ ರೆಡಿ ಆಯಿತು. ರೈಸ್ ಬಾತು ಯಾರಿಗಿಷ್ಟ ಅವರೆಲ್ಲ ಬನ್ನಿ. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ಸಬ್ಸ್ಕ್ರೈಬರು ಅವರೆಲ್ಲ ಬನ್ನಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ಅನ್ನ ರೈಸ್ ಬಾತು. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಇರಬೇಕು. ನೋಡಿ ಯಾವ ಥರ ರೈಸ್ ಆಗಿದೆ ಅಂತ ನೋಡಿ, ತುಂಬ ಚೆನ್ನಾಗಾಗಿದೆ. ಸಿಂಪಲ್ಲಾಗಿ ಇರಬೇಕು, ಬೇಗನೂ ಆಗಬೇಕು, ಟೇಸ್ಟಿಯಾಗಿ ಇರಬೇಕು. ನೋಡಿ, ಸ್ವಲ್ಪ ತಟ್ಟೆಗೂ ಸರ್ವ್ ಮಾಡಿದ್ದೀನಿ ನೋಡಿ ನಾನು.
ನೋಡಿ, ಇವಾಗ ಬೌಲಲ್ಲಿ ಹಾಕಿ ಈ ಥರ ಇದನ್ನು ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೀರುಳ್ಳಿ ಮೇಲೆ ಹೆಚ್ಚಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ರೈಸ್ ಬಾತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್.